ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ನಾಲ್ಕನೇ ಸೆಮಿಸ್ಟರ್ನ ಕೊನೆಯ ಗದ್ಯವಾದಂತಹ Matrubhashege Tantramshada Dhvani ಅನ್ನುವಂತಹ ಗದ್ಯದ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಈ ಗದ್ಯವನ್ನು ಬರೆದವರು ಜಿ ಎನ್ ನರಸಿಂಹಮೂರ್ತಿ. ತಂತ್ರಜ್ಞಾನ ದಿನದಿಂದ ದಿನಕ್ಕೆ ಸ್ಥಳೀಯ ಭಾಷೆಗಳಿಗೆ ಹತ್ತಿರ ಆಗ್ತಾ ಇದೆ. ಧ್ವನಿ ಗುರುತಿಸುವಿಕೆಯಿಂದಾಗಿ ವಿಶಿಷ್ಟ ತಂತ್ರಜ್ಞಾನಗಳು ಕನ್ನಡವೂ ಸೇರಿದಂತೆ ವಿವಿಧ ಭಾರತೀಯ ಭಾಷೆಗಳಲ್ಲಿ ಸಿಗ್ತಾ ಇದೆ. ಅಂದರೆ ವಾಯ್ಸ್ ರೆಕಗ್ನಿಷನ್ ಎಲ್ಲ ಭಾಷೆಗಳಲ್ಲಿ ಸಿಗ್ತಾ ಇದೆ. ಕೆಲವು ಇತಿಮಿತಿಗಳ ನಡುವೆನೂ ಕೂಡ ಇವು ಅನೇಕ ರೀತಿಯಲ್ಲಿ ನಮ್ಮ ಬರವಣಿಗೆಯನ್ನು ಸುಲಭ ಮಾಡಿಕೊಡ್ತಿರೋದಂತೂ ನಿಜ. ಕನ್ನಡವನ್ನು ಟೈಪಿಸೋದಕ್ಕೆ, ಅಂದರೆ ಕನ್ನಡವನ್ನು ಬೆರಳಚಿಸೋದಕ್ಕೆ ಬರದೇ ಇದ್ದವರು ಸಹ ತಾವು ಮಾತಾಡಿದ್ದನ್ನೇ ಅಕ್ಷರವಾಗಿ ಪರಿವರ್ತಿಸೋದಕ್ಕೆ ಈ ಸ್ಪೀಚ್ ರೆಕಗ್ನಿಷನ್ ಧ್ವನಿ ತಂತ್ರಾಂಶ ಸಹಾಯ ಮಾಡುತ್ತೆ. ಪತ್ರಕರ್ತರು, ನ್ಯಾಯಾಧೀಶರು, ವಕೀಲರು, ಬರೆಹಗಾರರು, ಅನುವಾದಕರು, ಸಿನಿಮಾ ಮತ್ತು ಧಾರಾವಾಹಿಗಳಿಗೆ ಸಂಭಾಷಣೆ ಬರೆಯೋರು, ಶಿಕ್ಷಕರು, ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಿರೋರಿಗೂ ಕೂಡ ಈ ತಂತ್ರಾಂಶ ಬಹಳಷ್ಟು ಅನುಕೂಲ ಮಾಡಿಕೊಟ್ಟಿದೆ. ಪ್ರಸ್ತುತ ಲೇಖನದಲ್ಲಿ ವಾಗಕ್ಷರ, ಕ ನಾದ ಮತ್ತು ಭಾರತವಾಣಿ ತಂತ್ರಾಂಶಗಳ ಪರಿಚಯವನ್ನು ಇಲ್ಲಿ ಕೊಡ್ತಾ ಹೋಗ್ತಾರೆ. ಇವುಗಳ ಬಳಕೆಯನ್ನು ಮತ್ತು ಪ್ರಯೋಜನವನ್ನು ವಿದ್ಯಾರ್ಥಿಗಳು ಮಾಡ್ಕೋಬೇಕು ಅನ್ನುವಂಥದ್ದು ಈ ಗದ್ಯದ ಸದುದ್ದೇಶ ಆಗಿದೆ. ವಾಗಕ್ಷರ ಇದು ಕನ್ನಡದ ಮಟ್ಟಿಗೆ ಒಂದು ಕ್ರಾಂತಿಕಾರಕ ಹೆಜ್ಜೆ ಅಂತ ಹೇಳಬಹುದು. ಈವರೆಗೆ ಕನ್ನಡ ಅಕ್ಷರಗಳ ಪರಿಚಯ ಇರುವಂತಹ, ಸರಿಯಾಗಿ ಬರೆಯೋದಕ್ಕೆ ಮಾತ್ರ ಬರೋರಾಗಿರೋರು ಮಾತ್ರ ಮತ್ತು ಕಂಪ್ಯೂಟರ್ ಅಥವಾ ಮೊಬೈಲಲ್ಲಿ ಟೈಪ್ ಮಾಡ್ಬೋದಾಗಿತ್ತು. ಆದರೆ ಇನ್ನು ಮುಂದೆ ವಾಗಕ್ಷರ ತಂತ್ರಾಂಶದ ಮೂಲಕ ಮಾತಾಡಿದ್ದನ್ನು ಯಥಾವತ್ತಾಗಿ ಅಕ್ಷರ ರೂಪದಲ್ಲಿ ಪಡಿಬಹುದು ಅನ್ನುವಂತಹ ಒಂದು ವಿಚಾರವನ್ನು ಹೊಂದಿದೆ ಇದು. ಕನ್ನಡ ಗಣಕ ಪರಿಷತ್ ಕ ಗ ಪ ಸಹಯೋಗದಲ್ಲಿ ಜ್ಞಾನಿ ಎಂಬ ಸಂಸ್ಥೆಯು ಈ ತಂತ್ರಾಂಶವನ್ನು ಅಭಿವೃದ್ಧಿ ಮಾಡಿದೆ, ಅಂದರೆ ಸಾಫ್ಟ್ವೇರನ್ನು ಅಭಿವೃದ್ಧಿ ಮಾಡಿದೆ. ಇಂತಹ ಹಲವಾರು ಸೌಲಭ್ಯಗಳು ಉಚಿತವಾಗಿ ಅಂತರ್ಜಾಲದಲ್ಲಿ ದೊರೀತಾ ಇದೆ. ಉದಾಹರಣೆಗೆ dictation dot I O, speech texter dot com ಇತ್ಯಾದಿ. ಇವು ಬಳಸೋದಕ್ಕೆ ತುಂಬ ಸುಲಭ ಆಗಿದೆ. ವಾಗಕ್ಷರ ತಂತ್ರಾಂಶದಂತಹ ತಂತ್ರಾಂಶಗಳು ಮತ್ತು ಅವುಗಳ ಕಾರ್ಯನಿರ್ವಹಣೆ ಕುರಿತು ಈಗ ನಾವು ತಿಳ್ಕೊಳ್ತಾ ಹೋಗೋಣ. ಉದಾಹರಣೆಗೆ ಡಿಕ್ಟೇಷನ್ I O ತಾಣವನ್ನು ಪ್ರವೇಶ ಮಾಡಿದ್ರೆ ನಮಗೆ ಅಲ್ಲಿ ಲಾಂಚ್ ಡಿಕ್ಟೇಷನ್ ಅನ್ನುವಂತಹ ಬರೆಹ ಕಾಣುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿ ಒಂದು ಎಡಿಟಿಂಗ್ ಬಾಕ್ಸ್ ತೆರೆದುಕೊಳ್ಳುತ್ತೆ. ಆ ಭಾಷೆಯನ್ನು ಅಲ್ಲಿ ಆಯ್ಕೆ ಮಾಡಿಕೊಂಡು ಒಂದು ಪಠ್ಯ ಚೌಕ ಕಾಣುತ್ತೆ. ಅಲ್ಲಿ ಕನ್ನಡವನ್ನು ಆಯ್ಕೆ ಮಾಡಿಕೊಂಡು ಸ್ಟಾರ್ಟ್ ಎಂಬ ಗುಂಡಿಯನ್ನು ಒತ್ತಿದ್ರೆ ಧ್ವನಿವರ್ಧಕ ಚಿಹ್ನೆ ಕೆಂಪು ಬಣ್ಣದಲ್ಲಿ ಕಾಣಿಸ್ಕೊಳ್ಳುತ್ತೆ. ಅನಂತರ ನೀವು ಕನ್ನಡದಲ್ಲಿ ಮಾತಾಡಿದ್ದೆಲ್ಲ ಆ ಎಡಿಟಿಂಗ್ ಬಾಕ್ಸಲ್ಲಿ ಬರೆಹ ರೂಪದಲ್ಲಿ ದಾಖಲಾಗ್ತಾ ಹೋಗುತ್ತೆ.
ಮಾತು ಮುಗ್ದಿದೆ ಎಂದಾಗ ಸ್ಟಾಪ್ ಗುಂಡಿಯನ್ನು ಒತ್ತಿದ್ರೆ ಅಲ್ಲಿಗೆ ನಿಮ್ಮ ಡಿಕ್ಟೇಷನ್ ಅಂದರೆ ಉಕ್ತಲೇಖನ ನಿಲ್ಲುತ್ತೆ. ಅಲ್ಲಿ ಸಿದ್ಧವಾಗಿರುವಂತಹ ಪಠ್ಯವನ್ನು ನಾವು ನಕಲಿಸಿಕೊಳ್ಳಬಹುದು ಅಥವಾ ಬೇರೆಡೆ ಅದನ್ನು ಅಂಟಿಸಿಕೊಳ್ಳಲೂಬಹುದು, ಅಂದರೆ ಕಾಪಿ ಪೇಸ್ಟ್ ಮಾಡ್ಕೋಬಹುದು ಅನ್ನುವಂಥದ್ದನ್ನು ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ಪಠ್ಯವನ್ನು ನಾವು ಮತ್ತೆ ಎಡಿಟ್ ಕೂಡ ಮಾಡ್ಕೋಬಹುದು, ಸಂಪಾದಿಸಿಕೊಳ್ಳಬಹುದು ಹಾಗೂ ಮುದ್ರಣವನ್ನು ಕೂಡ ಮಾಡ್ಕೋಬಹುದು, ಅಂದರೆ ಪ್ರಿಂಟ್ ಕೂಡ ಮಾಡಿ ಇಟ್ಕೋಬಹುದು. ಸ್ಪೀಚ್ ಟೆಕ್ಸ್ಟರ್ ಡಾಟ್ ಕಾಮ್ ಜಾಲತಾಣದಲ್ಲೂ ಕೂಡ ಇದೇ ಬಗೆಯ ಸೌಲಭ್ಯವನ್ನು ನಾವು ಕಾಣಬಹುದು. ಕನ್ನಡ ಟೈಪ್ ಮಾಡೋಕ್ಕೆ ಬರದೇ ಇರೋರು ಕೂಡ ತಾವು ಮಾತಾಡಿದ್ದನ್ನೇ ಅಕ್ಷರವಾಗಿ ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ ಈ ತಂತ್ರಾಂಶಗಳು ನೆರವಾಗುತ್ತೆ. ಇದನ್ನು ಪತ್ರಕರ್ತರು, ನ್ಯಾಯಾಧೀಶರು, ವಕೀಲರು, ಬರಹಗಾರರು, ಸಿನಿಮಾ ಧಾರಾವಾಹಿಗಳಿಗೆ ಸಂಭಾಷಣೆ ಬರೆಯೋರು, ಶಿಕ್ಷಕರು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಈ ತಂತ್ರಾಂಶಗಳನ್ನು ಬಳಸ್ಕೊಂಡು ತಮ್ಮ ಕೆಲಸವನ್ನು ಸುಲಭ ಮಾಡ್ಕೋಬೋದು. ಕನ್ನಡದ ಜೊತೆಗೆ ಹಿಂದಿ, ತೆಲುಗು, ಇಂಗ್ಲೀಷ್, ತಮಿಳು, ಗುಜರಾತಿ, ಬಂಗಾಳಿ ಭಾಷೆಯಲ್ಲಿಯೂ ಕೂಡ, ಜಗತ್ತಿನ ಇನ್ನೂ ಹಲವಾರು ಭಾಷೆಗಳಲ್ಲಿಯೂ ಕೂಡ ಈ ವಾಗಕ್ಷರದಂತಹ ತಂತ್ರಾಂಶಗಳು ಈಗ ಬಳಕೆಗೆ ಲಭ್ಯದಲ್ಲಿದೆ ಅಂತ ಲೇಖಕರು ಹೇಳ್ತಾರೆ. ಆಡಳಿತದಲ್ಲಿ ಕನ್ನಡ. ಕರ್ನಾಟಕ ರಾಜ್ಯ ಸರ್ಕಾರದ ಆಡಳಿತದಲ್ಲಿ ಈ ಕಚೇರಿ ವಿಭಾಗ ಇದೆ. ಕಾಗದ ರಹಿತ ಆಡಳಿತ ನೀಡುವುದು ಇದರ ಉದ್ದೇಶ. ಪ್ರತಿ ಜಿಲ್ಲೆಯಲ್ಲೂ ಈ ಪ್ರಯತ್ನ ನಡೀತಾ ಇದೆ. ರಾಜ್ಯದ ಆಡಳಿತ ವ್ಯಾಪ್ತಿ ವಿಸ್ತಾರ ಆಗಿರೋದ್ರಿಂದ ಈ ತಂತ್ರಾಂಶದಲ್ಲಿ ಕನ್ನಡದ ಬಳಕೆನೂ ಕೂಡ ಹೆಚ್ಚಾಗಿದೆ. ಇನ್ನು ಮುಂದೆ ಈ ಕಚೇರಿಗೂ ವಾಗಕ್ಷರ ಅಳವಡಿಸಲು ಸರ್ಕಾರದೊಂದಿಗೆ ಚರ್ಚೆ ನಡೀತಿದೆ. ಇದರಿಂದ ಆಡಳಿತದಲ್ಲಿ ಕನ್ನಡ ಪರಿಣಾಮಕಾರಿಯಾಗಿ ಬಳಕೆ ಮಾಡ್ಬೋದು ಅನ್ನುವಂಥದ್ದು ಇದರ ಉದ್ದೇಶ ಆಗಿದೆ. ದೇಶಿ ಭಾಷೆಗಳಿಗೆ, ಅದರಲ್ಲೂ ಕನ್ನಡಕ್ಕೆ ಒತ್ತು ಕೊಟ್ಟು ಸಹಜ ಭಾಷಾ ಸಂಸ್ಕರಣೆ ಪ್ರಯೋಗಾಲಯ ಸ್ಥಾಪಿಸೋದಕ್ಕೆ ಇದು ಮುಂದಾಗಿದೆ. ಅಂದರೆ ನ್ಯಾಷನಲ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್ ಲ್ಯಾಬ್ ಅನ್ನು ತೆರಿಬೇಕು ಅಂತ ಹೇಳಿ ಒಂದು ವಿಚಾರ ಎದ್ದಿದೆ. ಕನ್ನಡ ಭಾಷೆ ವಿಚಾರದಲ್ಲಿ ಪರಿಷತ್ ನೆರವು ನೀಡಿದ್ರೆ, ಅಂದರೆ ಕನ್ನಡ ಸಾಹಿತ್ಯ ಪರಿಷತ್ ನೆರವು ನೀಡಿದ್ರೆ ತಾಂತ್ರಿಕ ಅಗತ್ಯಗಳನ್ನು ವಿಶ್ವವಿದ್ಯಾನಿಲಯ ಒದಗಿಸುತ್ತೆ. ಇದರಿಂದ ಕನ್ನಡಕ್ಕೆ ಕಾಗುಣಿತ ಪರಿಶೀಲನೆ ಅಂದರೆ ಸ್ಪೆಲ್ ಚೆಕ್ ಅನ್ನುವಂಥದ್ದನ್ನು, ಮತ್ತು ವ್ಯಾಕರಣ ಪರಿಶೀಲನೆ ಮತ್ತು ಗ್ರಾಮರ್ ಚೆಕ್ನಂತಹ ಸೌಲಭ್ಯಗಳನ್ನು ನಾವು ಒದಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ಬಳಿಕ ಬೇರೆ ಭಾಷೆಗಳಿಗೂ ಕೂಡ ಅದನ್ನು ವಿಸ್ತರಿಸ್ಕೋಬಹುದು ಅನ್ನುವಂತಹ ಒಂದು ಒಪ್ಪಂದ ನಡೆಯೋದ್ರಲ್ಲಿದೆ ಅಂತ ಲೇಖಕರು ಹೇಳ್ತಾರೆ. ಇನ್ನು ಈ ವಾಗಕ್ಷರಕ್ಕೆ ಇರುವಂತಹ ಇತಿಮಿತಿಗಳನ್ನು ನಾವು ನೋಡ್ತಾ ಹೋಗೋಣ. ಇನ್ನು ಈ ವಾಗಕ್ಷರದ ಇತಿಮಿತಿಗಳೇನು ಅಂತ ನೋಡ್ತಾ ಹೋಗೋಣ. ಮಾತಾಡಿದ್ದನ್ನು ಅಕ್ಷರ ರೂಪದಲ್ಲಿ, ಆಡಿಯೋ ರೂಪದಲ್ಲಿ ಸೇವ್ ಮಾಡ್ಬೋದು, ಶೇರ್ ಮಾಡುವಂತಹ ಆಯ್ಕೆನೂ ಕೂಡ ಇದೆ. ಎರಡನೇದಾಗಿ, ಮಾತು ಅಕ್ಷರ ರೂಪಕ್ಕೆ ಬಂದ ಮೇಲೆ ಅದನ್ನು ಇನ್ನಷ್ಟು ಅಂದಗೊಳಿಸೋದಕ್ಕೆ ಬುಲೆಟ್ ಪಾಯಿಂಟ್ ಹಾಕುವ ಮತ್ತು ವರ್ಡ್ನಲ್ಲಿ ಓಪನ್ ಮಾಡಿ ಫಾರ್ಮ್ಯಾಟ್ಗಳನ್ನು ಬದಲಿಸುವ ಆಯ್ಕೆಗಳು ಕೂಡ ಇವೆ. ಮತ್ತು ಮೂರನೇದಾಗಿ, ಆಡು ಭಾಷೆ ಮತ್ತು ಪಠ್ಯ ಯಾವುದಾದ್ರೂ ಸರಿ, ಉಚ್ಚಾರಣೆ ಸ್ಪಷ್ಟವಾಗಿದ್ದರೆ ಸಾಕು, ಯಾವುದೇ ರೀತಿಯ ಚಿಹ್ನೆಗಳು ಇಲ್ಲಿ ಬರೋದಿಲ್ಲ. ನಾಲ್ಕನೇದಾಗಿ, ಗೌಜು ಗದ್ದಲ ಇರುವ ಕಡೆಗಳಲ್ಲಿ ಪ್ರತ್ಯೇಕವಾದ ಮೈಕೊಂದನ್ನು ಮಾತಾಡೋರಿಗೆ ಅತಿ ಹತ್ತಿರದಲ್ಲಿ ಇರುವಂತೆ ನೋಡ್ಕೋಬೇಕು. ಇನ್ನು ಐದನೇದಾಗಿ ಒ ಸಿ ಆರ್ ಅಂದರೆ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್.
ಹಳೆಯ ಪುಸ್ತಕಗಳ ಡಿಜಿಟಲೀಕರಣವನ್ನು ಮತ್ತು ಮರುಮುದ್ರಣಕ್ಕೆ ಅನುಕೂಲ ಆಗುವಂತಹ ನಿಟ್ಟಲ್ಲಿ ಈ ತಂತ್ರಾಂಶವನ್ನು ಸಿದ್ಧಪಡಿಸಲಾಗ್ತಾ ಇದೆ ಅನ್ನುವಂಥದ್ದನ್ನು ಹೇಳ್ತಾರೆ. ಇನ್ನು ತಳಹದಿನ ನಾವು ಯಾವತ್ತೂ ಮರಿಬಾರ್ದು, ಅಂದರೆ ಕಂಪ್ಯೂಟರ್ನ ನಾವು ಯಾವತ್ತಿಗೂ ಕೂಡ ಮರಿಬಾರ್ದು ಅನ್ನುವಂತಹ ಒಂದು ನಿಟ್ಟಲ್ಲಿ ಲೇಖಕರು ಹೇಳ್ತಾ ಹೋಗ್ತಾರೆ. ಇವತ್ತು ನಾವು ಕಂಪ್ಯೂಟರ್ ಮತ್ತು ಮೊಬೈಲಲ್ಲಿ ಸುಲಭವಾಗಿ ಕನ್ನಡ ಟೈಪ್ ಮಾಡೋದಕ್ಕೆ ಸಾಧ್ಯ ಆಗ್ತಿದೆ ಅಂದರೆ ಅದಕ್ಕೆ ಮೂಲ ಕಾರಣ ಬಂದು ಕೆ ಪಿ ರಾವ್ ಅನ್ನುವಂಥವ್ರು, ಅಂದರೆ ಕಿನ್ನಿ ಕಂಬಳ ಪದ್ಮನಾಭರಾವ್ ಅಂತ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಸಡಿಯಾಪು ಎನ್ನುವ ಕನ್ನಡದ ಮೊದಲ ಲಿಪಿ ತಂತ್ರಾಂಶವನ್ನು ಅಭಿವೃದ್ಧಿ ಮಾಡಿದಂತಹ ಹೆಗ್ಗಳಿಕೆ ಇವರಿಗಿದೆ ಅಂತ ತಿಳಿಬೇಕು. ಇದನ್ನು ಉಚಿತವಾಗಿ ಬಳಕೆಗೆ ಲಭ್ಯವಾಗುವಂತೆ ಮಾಡಿ ಅವರ ಒಂದು ಔದಾರ್ಯವನ್ನು, ಅಂದರೆ ಭಾಷಾ ಪ್ರೇಮವನ್ನು ಅವರು ತೋರಿಸಿದ್ದಾರೆ. ಇದನ್ನೇ ಕನ್ನಡದ ಅಧಿಕೃತ ಕೀಲಿಮಣೆ ವಿನ್ಯಾಸ ಎಂದು ರಾಜ್ಯ ಸರ್ಕಾರ ಮಾನ್ಯತೆಯನ್ನು ಕೂಡ ಕೊಡ್ತು. ಕನ್ನಡ ಮಾತ್ರ ಅಲ್ಲ, ಭಾರತದ ಇತರ ಭಾಷೆಗಳನ್ನು ಕಂಪ್ಯೂಟರ್ನಲ್ಲಿ ಬಳಸಲು ಕೂಡ ಇದೇ ಕೀಲಿಮಣೆ ನೆರವಾಗಿದೆ. ಅಂದರೆ ಇದೇ ಕೀಬೋರ್ಡನ್ನು ಬಳಸ್ಕೋತಾ ಇದ್ದಾರೆ. ಆ ನಂತರದಲ್ಲಿ ಕನ್ನಡವನ್ನು ಒಳಗೊಂಡು ಭಾರತೀಯ ಭಾಷೆಗಳನ್ನು ಕಂಪ್ಯೂಟರ್ ಮತ್ತು ಮೊಬೈಲ್ನಲ್ಲಿ ಬಳಸೋದಕ್ಕೆ ಹಲವು ವಿಧದಲ್ಲಿ ಹಲವಾರು ಜನ ದುಡಿತಾ ಇದ್ದಾರೆ. ಆದರೆ ಅವರೆಲ್ಲರಿಗೂ ಕೆ ಪಿ ರಾವ್ ಅವರು ಮೊದಲಿಗೆ ಹಾಕಿಕೊಟ್ಟಿರುವಂತಹ ತಳಹದಿಯೇ ಸ್ಫೂರ್ತಿ ಅನ್ನುವಂಥದ್ದನ್ನು ನಾವು ಯಾವತ್ತಿಗೂ ಕೂಡ ನೆನಪಲ್ಲಿ ಇಟ್ಕೋಬೇಕು ಅನ್ನೋದು ಲೇಖಕರ ಅಭಿಪ್ರಾಯ ಆಗಿದೆ. ಮುಂದೆ ಕ ನಾದದ ಇಂಪು ಅಂತ ಹೇಳ್ತಾರೆ. ಇದು ಧ್ವನಿ ಆಧಾರಿತ ಕೀಲಿಮಣೆ, ಅಂದರೆ ವಾಯ್ಸ್ ರೆಕಗ್ನಿಷನ್ ಇರುವಂತಹ ಕೀಬೋರ್ಡ್. ಇಂಗ್ಲೀಷ್ ಭಾಷೆಯ ಕ್ವೆರ್ಟಿ ಕೀಬೋರ್ಡ್ ವಿನ್ಯಾಸಕ್ಕಿಂತ ಇದು ಸ್ವಲ್ಪ ಭಿನ್ನವಾಗಿದೆ. ಭಾರತೀಯ ಬ್ರಾಹ್ಮಿ ಲಿಪಿ ಮೂಲದ ಭಾಷೆಗಳ ಪ್ರಾಥಮಿಕ ಸ್ವರ ವಿನ್ಯಾಸಗಳ ಘಟಕಗಳ ಪ್ರಸ್ತಾರಗಳಿಗೆ ನೇರವಾಗಿ ಸಂಪರ್ಕ ಮಾಡೋದಕ್ಕೆ ಅನುಕೂಲ ಆಗುವಂತೆ ಈ ಕೀಬೋರ್ಡನ್ನು ರೆಡಿ ಮಾಡಿದ್ದಾರೆ. ನಿಟ್ಟೂರು ಮೂಲದ ಅಮೆರಿಕದ ಸಾಫ್ಟ್ವೇರ್ ಉದ್ಯಮಿ ಡಾಕ್ಟರ್ ಗುರುಪ್ರಸಾದ್ ಹಾಗೂ ಭಾಷಾ ತಜ್ಞ ಬಿ ವಿ ಕೆ ಶಾಸ್ತ್ರಿ ಅವರ ತಂಡದವರು ಈ ವಿಶಿಷ್ಟವಾದಂತಹ ಕೀಬೋರ್ಡನ್ನು ಅಭಿವೃದ್ಧಿಪಡಿಸಿದ್ದಾರೆ. ಹೆಚ್ಚಿನ ಮಾಹಿತಿಗೆ ನೀವು W W W dot K A dash Nada dot ಕಾಮನ್ನು ನೋಡಿ ಅಂತ ಲೇಖಕರು ರೆಫರೆನ್ಸನ್ನು ಕೊಡ್ತಾರೆ. ಭಾರತವಾಣಿ ಬಹುಮಾಧ್ಯಮಗಳ ಮೂಲಕ ಭಾರತೀಯ ಭಾಷೆಗಳ ಜ್ಞಾನವನ್ನು ಒಂದೇ ಜಾಲತಾಣದಲ್ಲಿ ಒದಗಿಸುವಂತಹ ಯೋಜನೆಯೇ ಭಾರತವಾಣಿಯಾಗಿದೆ. ಕೇಂದ್ರ ಸರ್ಕಾರ ಇದನ್ನು ಜಾರಿಗೊಳಿಸಿದೆ. ಇದು ಮೊಬೈಲ್ ಅಪ್ಲಿಕೇಶನ್ ಮತ್ತು ಕಂಪ್ಯೂಟರ್ ಆಧಾರಿತ ಜಾಲತಾಣದ ಮೂಲಕ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದೆ. ನೂರೈವತ್ತು ಡಿಜಿಟಲ್ ಡಿಕ್ಷನರಿಗಳನ್ನು ಇಲ್ಲಿ ನಾವು ಕಾಣಬಹುದು. ಎಲ್ಲ ಭಾಷೆಗಳ ನಿಘಂಟು ಅಂದರೆ ಡಿಕ್ಷನರಿ ಇಲ್ಲಿ ಲಭ್ಯ ಇದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಎಂಟು ನಿಘಂಟುಗಳನ್ನು ಕೂಡ ಇಲ್ಲಿ ಸೇರಿಸಲಾಗಿದೆ. ಧ್ವನಿ ಆ್ಯಪ್ನಲ್ಲಿ ರೆಕಾರ್ಡ್ ಮಾಡಲು ಹದಿನೈದು ಸೆಕೆಂಡ್ಗಳ ಮಿತಿ ಇದೆ, ಆದರೆ ವಾಗಕ್ಷರದಲ್ಲಿ ಮಿತಿ ಇಲ್ಲ. ಸಿಸ್ಟಮ್ಗೆ ಮೈಕ್ರೋಫೋನ್ ಕನೆಕ್ಟ್ ಮಾಡಿ ಲೈವ್ ಸ್ಪೀಚನ್ನು ಯಥಾವತ್ತಾಗಿ ಅಕ್ಷರ ರೂಪದಲ್ಲಿ ಪಡ್ಕೋಬೋದು ಅಂತಾರೆ.
ಜ್ಞಾನಿ ಸಂಸ್ಥೆಯ ಅನಂತ್ ಎನ್. ಜೊತೆಗೆ ಎಷ್ಟೇ ಗಲಾಟೆಗಳಿದ್ರೂ ಕೂಡ ಸ್ಪಷ್ಟವಾಗಿ ರೆಕಾರ್ಡ್ ಆಗುವಂತಹ ಹಾಗೂ ಯಾವುದೇ ಫಾರ್ಮೆಟಲ್ಲಿರುವಂತಹ ಆಡಿಯೋ ಫೈಲ್ಗಳನ್ನು ಟೆಕ್ಸ್ಟಾಗಿ ಬದಲಾವಣೆ ಮಾಡುವಂತಹ ಸೌಲಭ್ಯನೂ ಕೂಡ ಸ್ವಲ್ಪ ಬೇಗ ಮುಂದೆ ಶೀಘ್ರದಲ್ಲಿ ಲಭ್ಯ ಆಗುತ್ತೆ ಅಂತ ಅವರು ತಮ್ಮ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಈ ಭಾರತವಾಣಿ ಏನೇನೆಲ್ಲ ಮಾಡುತ್ತೆ, ಅದರ ಕಾರ್ಯಗಳೇನು ಅನ್ನೋದನ್ನು ನೋಡೋಣ. ಡಿಜಿಟಲ್ ರೂಪದಲ್ಲಿ ಭಾಷೆ ಮತ್ತು ಸಾಹಿತ್ಯಗಳ ದಾಖಲೆಯನ್ನು ಮಾಡುತ್ತೆ. ಲಿಪಿ ಮತ್ತು ಟೈಪೋಗ್ರಫಿ ಸಂಕೇತಗಳನ್ನು ಕೋಡಿಂಗ್ ಮಾಡಿಕೊಂಡು ವಿನ್ಯಾಸಗೊಳಿಸುತ್ತೆ. ನೆಕ್ಸ್ಟು ನಿಘಂಟುಗಳು ಮತ್ತು ಪದಕೋಶಗಳನ್ನು ಸಿದ್ಧಪಡಿಸುತ್ತೆ ಮತ್ತು ಆಧುನಿಕ ಮತ್ತು ಶಾಸ್ತ್ರೀಯ ಭಾಷೆಗಳಲ್ಲಿರುವ ಸಾಹಿತ್ಯ ಮತ್ತು ಜ್ಞಾನ ಪಠ್ಯಗಳ ಅನುವಾದವನ್ನು ಮಾಡುತ್ತೆ. ಅಂದರೆ ಬುಕ್ಕನ್ನು ಓರಲಾಗಿ ಕನ್ವರ್ಟ್ ಮಾ ಆಡಿಯೋ ಬುಕ್ಕಾಗಿ ಕನ್ವರ್ಟ್ ಮಾಡುತ್ತೆ. ಜೊತೆಗೆ ಆನ್ಲೈನ್ ಭಾಷಾ ಬೋಧನೆ, ಕಲಿಕೆ, ಭಾಷಾ ಶಿಕ್ಷಕರ ತರಬೇತಿ ಮತ್ತು ಮೌಲ್ಯಮಾಪನಕ್ಕೆ ಸಹಾಯ ಆಗಬೇಕು ಅನ್ನುವಂಥದ್ದು ಈ ಭರತವಾಣಿಯ ಕಾರ್ಯಸ್ವರೂಪಗಳು ಅಂತ ಹೇಳ್ಬೋದು. ಮುಂದೆ ಪದಕಣಜ ಅನ್ನುವಂತಹ ಒಂದು ತಂತ್ರಾಂಶದ ಬಗ್ಗೆ ಹೇಳ್ತಾರೆ. ಇದು ಕರ್ನಾಟಕ ಸರ್ಕಾರದ ವಿದ್ಯುನ್ಮಾನ ಆಡಳಿತ ಇಲಾಖೆಯಲ್ಲಿನ ಕನ್ನಡ ಕೋಶದ ಮೂಲಕ ಹಲವಾರು ಕನ್ನಡ ತಂತ್ರಜ್ಞಾನ ಸೌಲಭ್ಯಗಳನ್ನು ಸಾರ್ವಜನಿಕರಿಗೆ ಒದಗಿಸಬೇಕು ಅನ್ನುವಂತಹ ಉದ್ದೇಶ ಹೊಂದಿದೆ. ಇದು ಪದಕಣಜದ ಮುಖಾಂತರ ಸಾಕಾರಗೊಂಡಿದೆ ಅಂತ ಹೇಳ್ಬೋದು. ಇಲ್ಲಿ ಎಪ್ಪತ್ತಕ್ಕೂ ಹೆಚ್ಚಿನ ನಿಘಂಟುಗಳು ಅಂತರ್ಜಾಲದಲ್ಲಿ ಲಭ್ಯ ಇದೆ. ಇದರ ಪ್ರಯೋಜನವನ್ನು ಎಲ್ಲರೂ ಪಡಿಬೇಕು ಅನ್ನುವಂತಹ ಉದ್ದೇಶದಿಂದಲೇ ಈ ಗದ್ಯವನ್ನು ನಿಮಗೆ ಓದಲಿಕ್ಕಾಗಿ ಇಟ್ಟಿದ್ದಾರೆ ವಿದ್ಯಾರ್ಥಿಗಳೇ.
ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.